Karnataka Rashtra Samiti ಪಕ್ಷದ ಗೌರವಾನ್ವಿತ ರವಿ ಕೃಷ್ಣಾರೆಡ್ಡಿ ಸರ್ ಯಾದಗಿರಿ ಜಿಲ್ಲಾ ಸಾರಾಯಿ ಕುಡಿಯೋದನ್ನ ಬಿಡಿಸಿ ಸಂಸಾರವನ್ನ ಉಳಿಸಿ ಅಭಿಯಾನ ಮಾಡಿದ್ರು. ಮುಖಾಂತರ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಕಾರ್ಯಕರ್ತರು ಭಾಗಿಯಾಗಿ ಜನಸಾಮಾನ್ಯರಿಗೆ ಅರಿವು ಮೂಡಿಸಿ ಸುತ್ತ ಇನ್ನು ಮುಂದೆ ಯಾವುದೇ ಅಂಗಡಿಯಲ್ಲಿ ಸರ್ಕಾರದ ಲೈಸೆನ್ಸ್ ಇಲ್ಲದೆ ಮಾರುತ್ತಿರುವ ಪಟ್ಟಿ ಅಂಗಡಿಯಲ್ಲಿ ಅವರ ವಿರುದ್ಧ ಕ್ರಮ ಕೈಗೊಳ್ಳಲಾಗುತ್ತದೆ ಎಂದು ಆಕ್ರೋಶವನ್ನು ವ್ಯಕ್ತಪಡಿಸಿ, ಯಾವುದೇ ಗ್ರಾಮದಲ್ಲಿ ಇನ್ನು ಮುಂದೆ ಮಾರಾಟ ಮಾಡಿದರೆ ಆರ್ಎಸ್ ಪಕ್ಷ ಕಾರ್ಯಕರ್ತರನ್ನ ಸಂಪರ್ಕಿಸಿ 9765743650 ಹಾಗೂ 9945215530. ಜಿಲ್ಲಾ ವರದಿ ಹನುಮಂತ ದೊರೆ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ RASHTRA DHWANI NEWS Kannada.
Karnataka ರಾಷ್ಟ್ರ ಸಮಿತಿ ಪಕ್ಷಕ್ಕೆ, ಕೆಆರ್ಎಸ್ ಪಾರ್ಟಿಗೆ, ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರಿಗೆ. ಎಲ್ಲ ಒಳಗಡೆ ಬನ್ನಿ. ಈಗ ರೋಗ ಚಟ ಅದನ್ನ ಬಿಡಿಸ್ಬೇಕು. ಅದನ್ನ ಬಿಡಿಸ್ಬೇಕು ಅಂದ್ರೆ ಸರ್ಕಾರ ಒತ್ತಾಸೆಗೆ ನಿಲ್ಲಬೇಕು, ಅಕ್ರಮ ಮದ್ಯ ಮಾರಾಟವನ್ನು ನಿಲ್ಲಿಸಬೇಕು, ಮತ್ತೆ ಅದನ್ನ ಕಂಟ್ರೋಲ್ ಮಾಡಬೇಕು. ಸಾರಾಯಿ ಮಾಡಿ ಸರ್ಕಾರ ನಡೆಸುವಂತ ದರ್ದು ಈ ಸರ್ಕಾರಕ್ಕಿಲ್ಲ, ಇರಬಾರ್ದು. ತಾಯಿ ಹೃದಯದ, ತಾಯಿ ಮನಸ್ಸಿನ ಸರ್ಕಾರಗಳಿರ್ಬೇಕು ಪ್ರಜಾಪ್ರಭುತ್ವದಲ್ಲಿ. ಹಾಗಾಗಿ ಇವತ್ತು ಈ ಅಭಿಯಾನವನ್ನು ನಾವು ಇಲ್ಲಿ ಯರಗೋಳದಲ್ಲಿ ಮುಗಿಸ್ಕೊಂಡು ಈಗ ನಾಳೆ ಲಿಂಗಸುಗೂರು, ರಾಯಚೂರು ಜಿಲ್ಲೆಯ ಲಿಂಗಸುಗೂರು ತಾಲೂಕಿನ ಗುರುಗುಂಟ ಗ್ರಾಮದಲ್ಲಿದೆ. ನಾಡಿದ್ದು ಗಂಗಾವತಿ, ಕೊಪ್ಪಳ ಜಿಲ್ಲೆಯ ಗಂಗಾವತಿ ತಾಲೂಕಿನ ಬಸಾಪಟ್ಟಣದಲ್ಲಿದೆ. ಆಚೆ ನಾಡಿದ್ದು ಗುರುವಾರ 22ನೇ ತಾರೀಕು ಬಳ್ಳಾರಿ ಜಿಲ್ಲೆಯ ಕಂಪ್ಲಿ ತಾಲೂಕಿನ ಒಂದು ಗ್ರಾಮ, ಕಂಪ್ಲಿ ಅಲ್ಲೇ ಪಕ್ಕದಲ್ಲೇ ಕಂಪ್ಲಿಯಲ್ಲಿದೆ. ಕೂಡ್ಲಿಗಿ, ಬಿಜಾಪುರ ವಿಜಯನಗರ ಜಿಲ್ಲೆಯ ಕೂಡ್ಲಿಗಿಯಲ್ಲಿ ಶುಕ್ರವಾರ ಅಮ್ಮನಕೆರೆ ಅನ್ನುವಂಥ ಗ್ರಾಮದಲ್ಲಿ ಅಭಿಯಾನ ನಡೀತಾ ಇದೆ. ನಾವು ರಾಜ್ಯಾದ್ಯಂತ ಇರುವಂತಹ ಜನರನ್ನ ಈ ಮೂಲಕ ಕೇಳ್ಕೊಳ್ಳೋದೇನು ಅಂದ್ರೆ, ನಮ್ಮ ರಾಜ್ಯ ಬಲಿಷ್ಠವಾಗಬೇಕು, ನಮ್ಮ ಸಮುದಾಯ ಬಲಿಷ್ಠವಾಗಬೇಕು, ಅಭಿವೃದ್ಧಿ ಆಗಬೇಕು ಅಂದ್ರೆ ಆ ಅಭಿವೃದ್ಧಿ ಆಗೋದಿಕ್ಕೆ ತೊಡಕುಗಳೇನಿವೆ ಅದರ ನಿವಾರಣೆ ಆಗಬೇಕು. ಯೋಚನೆ ಮಾಡಿ. ಅವು ನಿವಾರಣೆ ಆಗದೆ ದುಡ್ಡು ಬರಬಹುದು, ಒಂದಷ್ಟು ಜನ ಶ್ರೀಮಂತರಾಗ್ಬೋದು, ಒಟ್ಟಾರೆ ದೇಶದಲ್ಲಿ ಸಾಕಷ್ಟು ದುಡ್ಡಿದೆ ಅನ್ನಿಸ್ಬಹುದು. ಆದರೆ ಬಡ ಜನರು ಎಲ್ಲಿ ತನಕ ಇರ್ತಾರೋ ಅಲ್ಲಿಯ ತನಕ ದೇಶ ಬಡ ರಾಷ್ಟ್ರವೇ. ಇವತ್ತು ಬಹಳ ದೊಡ್ಡ ಮಟ್ಟದಲ್ಲಿ ಬಡತನ ನಿವಾರಣೆಗೆ ಸರ್ಕಾರ ಇನ್ನೊಂದು ರೀತಿಯಲ್ಲಿ ಪ್ರಯತ್ನ ಮಾಡ್ತಾ ಇದೆ. ಬಡವರು ಬದುಕೋದಿಕ್ಕೆ ಅರ್ಹರಲ್ಲ, ಹಾಗಾಗಿ ಬಡವರನ್ನ ಕೊಂದಾಕಿದ್ರೆ ಒಂದಲ್ಲ ಒಂದ್ ರೀತಿಯಲ್ಲಿ ರೋಗ ಬರೆಸಿ ಅದು ಮಾಡಿ ಶಿಕ್ಷಣ ಕೊಡದೆ ಆರೋಗ್ಯ ಕೊಡದೆ ಇನ್ನೊಂದು ಕುಡಿಸಿ ತಿನ್ನಿಸಿ ಬಡವ್ರನ್ನ ಕೊಂದಾಕಿದ್ರೆ ಬಡತನ ನಿವಾರಣೆ ಆಗ್ಬಿಡುತ್ತೆ ಅನ್ನುವಂತಹ ಯೋಚನೆ ಈ ಪರಮ ಭ್ರಷ್ಟ ಜನದ್ರೋಹಿ JCB ಪಕ್ಷಗಳ ರಾಜಕಾರಣಿಗಳಿಗೆ ಇದೆ. ಯಾಕಂದ್ರೆ ಅವರ ಮನೆಗಳಲ್ಲಿ ಕೂಲಿ ಮಾಡೋದಿಕ್ಕೆ, ಟಾಯ್ಲೆಟ್ ತೊಳೆಯೋದಿಕ್ಕೆ, ಅವ್ರ ಮನೆ ಡ್ರೈವರ್ಗಳಾಗೋದಿಕ್ಕೆ ಬಡವರು ಬೇಕೇ ಹೊರತು ಅವರ ಸಮಾನವಾಗಿ ನಿಂತುಕೊಂಡು ದೇಶವನ್ನ ಕಟ್ಟುವಂತಹ ಅಥವಾ ದೇಶವನ್ನ ಮುನ್ನಡೆಸುವಂತಹ ಜನ ಅವರಿಗೆ ಬೇಕಾಗಿಲ್ಲ. ಹಾಗಾಗಿ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ, ಗ್ರಾಮ ಪಂಚಾಯತಿ, ನಗರಸಭೆ, ಪುರಸಭೆ, ಮಹಾನಗರ ಪಾಲಿಕೆಗಳು ಚುನಾವಣೆಗಳಾಗದೇ ಇರುವ ಹಾಗೆ ನಮ್ಮ ರಾಜ್ಯದ ಕಡುಭ್ರಷ್ಟ ನೀಚ ರಾಜಕಾರಣಿಗಳು ನೋಡ್ಕೊಳ್ತಾ ಇದ್ದಾರೆ.
224 ಕ್ಷೇತ್ರಗಳು, ಆದರೆ 150 ಕುಟುಂಬಗಳ ಕೈಯಲ್ಲಿ 224 ಕ್ಷೇತ್ರಗಳು ಇಡೀ ರಾಜ್ಯದ ಆಡಳಿತ ಇದೆ. ಇದೊಂದು ವಂಶ ಪಾರಂಪರ್ಯ ರಾಜಕಾರಣದ ಒಂದು ಕೆಟ್ಟ ಉದಾಹರಣೆಯಾಗಿ ಇವತ್ತು ಪ್ರಜಾಪ್ರಭುತ್ವದಲ್ಲಿ ನಮ್ಮ ರಾಜ್ಯ ನಿಂತಿದೆ. ಹಾಗಾಗಿ ಜನ ಯೋಚನೆ ಮಾಡಿ, ನಿಮ್ಮ ನಿಮ್ಮ ಬದುಕುಗಳನ್ನು ಚೆನ್ನಾಗಿ ಕಟ್ಕೊಳ್ಳಿ, ದುರಭ್ಯಾಸ ದುಶ್ಚಟಗಳಿಂದ ದೂರ ಇರಿ. ನಿಮ್ಮ ಸ್ನೇಹಿತರು ನೆಂಟರು ಯಾರಾದರೂ ಇದರಲ್ಲಿ ಬಲಿಯಾಗಿದ್ದರೆ ಅವರನ್ನ ಬಚಾವ್ ಮಾಡಿ. ಅದೇ ರೀತಿಯಲ್ಲಿ
ಗ್ರಾಮದಲ್ಲಿ
ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, ಕೆಆರ್ಎಸ್ ಪಾರ್ಟಿಗೆ, ಲಂಚ ಮುಕ್ತ ಕರ್ನಾಟಕ ನಿರ್ಮಿಸೋಣ, ಭ್ರಷ್ಟಾಚಾರ ಮುಕ್ತ ಕರ್ನಾಟಕ ನಿರ್ಮಿಸೋಣ, ಬಸವಣ್ಣನ ಕಲ್ಯಾಣ ಕರ್ನಾಟಕ ನಿರ್ಮಿಸೋಣ, ಕುವೆಂಪುರವರ ಸರ್ವೋದಯ ಕರ್ನಾಟಕ ನಿರ್ಮಿಸೋಣ. ಕರ್ನಾಟಕ ನೀರು ಬೇಡ,
ನೀರು ಬೇಕು,
ನಿಷೇಧಿಸಿ, ನಿಷೇಧಿಸಿ, ಸಾರಾಯಿ ಬೇಡ, ನೀರು ಬೇಡ,
ನೀರು ಬೇಕು.
ಹಳ್ಳಿ ಹಳ್ಳಿಗಳಲ್ಲಿ ಸಾರಾಯಿ ಮಾರಾಟ ಮಾಡಲು ಅನುಕೂಲ ಮಾಡಿಕೊಟ್ಟಿರುವ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಅಕ್ರಮ ಮದ್ಯ ಮಾರಾಟ ಮಾಡುತ್ತಿರುವ ಖದೀಮರಿಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಅಕ್ರಮ ಮದ್ಯ ಮಾರಾಟ ಮಾಡಲು ಅನುವು ಮಾಡಿಕೊಟ್ಟಿರುವ ಅಬಕಾರಿ ಇಲಾಖೆಯ ಭ್ರಷ್ಟ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಸರಾಯಿ ಬೇಡ, ನೀರು ಬೇಡ,
ಶಿಕ್ಷಣ ಬೇಕು, ನೀರು ಬೇಕು.
ಜಾತಿ ತಡೆಗಟ್ಟಿ,
ಅಕ್ರಮ ಮದ್ಯ ಮಾರಾಟ ತಡೆಗಟ್ಟಿ, ಅಕ್ರಮ ಮದ್ಯ ಮಾರಾಟ ತಡೆಗಟ್ಟಿ.
ತಡೆಗಟ್ಟಿ, ತಡೆಗಟ್ಟಿ, ನಿಷೇಧಿಸಿ, ನಿಷೇಧಿಸಿ, ಜಾರಿ ಮಾಡಿ, ಜಾರಿ ಮಾಡಿ,
ಮದ್ಯಪಾನವನ್ನು ಜಾರಿ ಮಾಡಿ,
ಮದ್ಯ ನಿಷೇಧ ಜಾರಿ ಮಾಡಿ. ಅಣ್ಣ, ನೀನೇನು ಹೇಳ್ಬೇಡಪ್ಪ, ನೀನ್ ಯಾವಾಗ
ಏ ಅಣ್ಣ, ಅದು ವೈರ್ ಸ್ವಲ್ಪ ವೈರ್ ಉದ್ದಲ್ಲ ಎಲ್ಲಿ ಅದು?
ಸರಾಯಿ ಬೇಡ, ನೀರು ಬೇಡ,
ಅಲ್ಲ ಅಣ್ಣ, ಅದೇ ವೈರ್.
ನೀರು ಬೇಕು.
ಅಕ್ರಮ ಮದ್ಯ ಮಾರಾಟಕ್ಕೆ ಅವಕಾಶ ಮಾಡಿಕೊಟ್ಟಿರುವ ಅಬಕಾರಿ ಇಲಾಖೆಯ ಭ್ರಷ್ಟ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಊರೂರಲ್ಲಿ ಮದ್ಯ ಮಾರಾಟಕ್ಕೆ ಅನುವು ಮಾಡಿಕೊಟ್ಟಿರುವ
ಇವರು, ಇವ್ರ ತಾತ, ಇವ್ರ ಮುತ್ತಾತ ರಾಜಕೀಯದಲ್ಲಿ ಇದ್ಕೊಂಡು ಇವ್ರ ಮಕ್ಕಳಿಗೆ, ಇವ್ರ ಮೊಮ್ಮಕ್ಕಳಿಗೆ, ಇವ್ರ ಮಮ್ಮಿ ಮರಿ ಮೊಮ್ಮಕ್ಕಳಿಗೆ ಕೂಡ ಬೇಕಾದಷ್ಟು ಇಟ್ಟಿದ್ದಾರೆ. ಅವರು ಏರೋಪ್ಲೇನ್ಗಳಲ್ಲಿ ಹೋಗ್ತಾರೆ, ನಿಮಗೆ ಗುಂಡಿ ಮುಚ್ಚಲ್ಲ. ಮುಚ್ತಾರಾ? ನಿಮ್ಮ ಮನೆ ಬಾಗಿಲು ಮುಚ್ತಾರೆ, ಅವರ ಖಜಾನೆ ಬಾಗಿಲು ಮುಚ್ಚಲ್ಲ. ನಿಮ್ಮನೆ ಬಾಗಿಲು ಮುಚ್ಚುತ್ತಾರೆ, ಅವರ ಖಜಾನೆ ಬಾಗಿಲು ಮುಚ್ಚಲ್ಲ. ಆಗಿದ್ದಾಗ ನೀವೇನ್ ಮಾಡ್ಬೇಕು?
ಕೇಳಿಸಲ್ವಲ್ಲ ಅವ್ರಿಗೆ? ಹೆಂಗ್ ಮಾಡ್ತಾ ಇದ್ದೀರಾ? ನಾವು ಒಂದಿನ ಬರ್ತೀವಿ, 2 ದಿನ ಬರ್ತೀವಿ, ನಿಮ್ಮೂರಲ್ಲಿ ಟೆಂಟ್ ಹಾಕಕ್ಕಾಗತ್ತಾ? ಆಗತ್ತಾ? ಯಾರ್ ಮಾಡ್ಬೇಕಿದನ್ನ? ನಿಂತ್ಕೋಬೇಕು. ಯಾರೇ ಅಕ್ರಮವಾಗಿ ಮದ್ಯ ಮಾರಾಟ ಮಾಡ್ತಿದ್ರೆ ಕೈಯಲ್ಲಿ ಸೀಟೆ, ಕೈಯಲ್ಲಿ ಸೀಟೆ ಇಟ್ಕೊಂಡು ನೀವೇ ಕಾಪಾಡ್ಬೇಕು. ಯಾಕಂದ್ರೆ ಅಧಿಕಾರಿಗಳಿಗೆ ಸುತ್ತೋಲೆ ಇರುತ್ತೆ, ಬಾರ್ಡರ್ ಇರುತ್ತೆ, ದಾಟಂಗಿರಲ್ಲ, ಕಾನೂನು ಮೀರಂಗಿಲ್ಲ, ಎಲ್ಲದರಲ್ಲೂ ದಾಟಬಹುದು. ಬಡವರ ವಿಚಾರದಲ್ಲಿ ಬಂದ್ರೆ ದಾಟಂಗಿಲ್ಲ. ಬಡವರ ವಿಚಾರ ಬಂದಿದ ತಕ್ಷಣ ದಾಟಂಗಿಲ್ಲ. ಯಾಕಂದ್ರೆ ಅಧಿಕಾರ ಶಾಶ್ವತ. ಅವ್ರ ಮುಂದೆ ಅವ್ರ ಮಕ್ಕಳು ಅಧಿಕಾರಕ್ಕೆ ಬರ್ತಾರೆ ಅನ್ನೋ ನಂಬಿಕೆ, ಅದು ಶಾಶ್ವತ ಅಲ್ಲ. ಅವ್ರ ಮಕ್ಕಳು ಅಧಿಕಾರಕ್ಕೆ ಬರಲ್ಲ. ಇದೇ ವ್ಯವಸ್ಥೆನಲ್ಲಿ ಕೊಳಿಬೇಕಾಗತ್ತೆ. ಇವತ್ತು ನಾವು ಇಂಥ ಸರ್ಕಾರಗಳು, ಇಂಥ JCB ಅಧಿಕಾರಿಗಳು, JCB ಭ್ರಷ್ಟ ರಾಜಕಾರಣಿಗಳು ಇರೋ ತನಕ ನಿಮಗೆ ನ್ಯಾಯ ಸಿಗುತ್ತಾ? ನ್ಯಾಯ ಸಿಗುತ್ತಾ? ಹಾಗಾದ್ರೆ ಏನ್ ಮಾಡ್ಬೇಕು ನೀವು? ಹೋರಾಟ ಮಾಡ್ಕೊಂಡು ಜೀವನ ಹಿಂಗೆ ಕಳೀತೀರಾ? ಬದಲಾವಣೆ ಮಾಡ್ಬೇಕು, ಸಿಸ್ಟಮ್ ನ ಬದಲಾವಣೆ ಮಾಡ್ಬೇಕು. ಏನ್ ಮಾಡ್ಬೇಕು? ಸಿಸ್ಟಮ್ ಬದಲಾಗಬೇಕಂದ್ರೆ ಏನ್ ಮಾಡ್ಬೇಕು? ನಾವು ಬದಲಾಗಬೇಕು ಫಸ್ಟ್. ಓಟಿಗೆ, ನೋಟಿಗೆ, ಹೆಂಡಕ್ಕೆ, ಕುಕ್ಕರ್ಗೆ ಏನ್ ಮಾಡ್ಬೇಕು? ನಮ್ಮ ಓಟನ್ನ ಮಾರ್ಕೋಬಾರ್ದು. ಓಟನ್ನ ಯಾವಾಗ ನೀವು ಮಾರ್ಕೊಡ್ತೀರೋ, ನಿಮ್ಮ ಓಟ್ ಯಾವಾಗ ಮಾರಾಟವಾಗುತ್ತೋ ನಿಮ್ಮ ಜೀವನ ಈ ರೀತಿ ಬೀದಿಗೆ ಬರುತ್ತೆ. ಬೀದಿಗೆ ಬಂದು ನೀವು ಪ್ರತಿ ದಿನನೂ ಅಯ್ಯೋ ಅಮ್ಮೋ, ನನ್ನ ಮಕ್ಕಳು ಹೋದ್ರು, ನನ್ನ ಗಂಡ ಹೋದ, ನಮ್ಮ ಮಾವ ಹೊಡೆದ, ನನಗೆ ಅತ್ತೆ ಮಾವ ಸೊಸೆ ಕಾಟ ಕೊಡ್ತಾರೆ. ಯಾವ ಕಾರಣ? ನಿಮಗೆ ಮತಿಹೀನರ ಮಾಡ್ತಿದ್ದಾರೆ, ನಿಮ್ಮನ್ನ ಮಾನಸಿಕ ರೋಗಿಗಳನ್ನ ಮಾಡ್ತಿದ್ದಾರೆ. ಬರೀ ದುಡಿ ಜೀವನ ನಡೆಸು, ದುಡಿ ಜೀವನ ನಡೆಸು. ನನ್ನ ಒಂದು ಹೆಣ್ಮಗಳನ್ನ ನೋಡದೆ ಕಣ್ಣೀರು ರೋಡಲ್ಲಿ ಕೂಡ ಅನ್ಸ್ಕೊಂಡು ಶಾಪನೇ ಆಗ್ತಾ ಇದ್ರು. ಈ ಸರ್ಕಾರಕ್ಕೆ ಕಿವಿ ಕೇಳಿಸ್ತಾ ಇಲ್ಲ. ಯಾಕೆ? ಕಿವಿ ಇಲ್ಲ, ಕಣ್ಣಿಲ್ಲ ಈ ಸರ್ಕಾರಕ್ಕೆ. ಹೇಳ್ರಿ, ಹೇಳ್ರಿ ಜೋರಾಗೆ. ಈ ಸರ್ಕಾರ
ಹೆಣ ಅನ್ನುತ್ತಾರ, ಮಣ್ಣಾಗ ಹೂಳುತ್ತಾರ, ಚಟ್ಟ ಕಟ್ಟುತ್ತಾರ, ನಿನ್ನ ಸುಟ್ಟು ಹಾಕುತ್ತಾರ. ಒಳಿತು ಮಾಡು ಮನ್ಸ, ನೀರದು 3 ದಿವಸ. ಒಳಿತು ಮಾಡು ಮನ್ಸ, ನೀರದು 3 ದಿವಸ. 3 ದಿನದ ಸಂತೆ ನಗು ನಗುತ್ತ ಬಾಳಬೇಕು, ದೇಶ ಎಂಬ ಕಂತೆ ನೀ ಸುಟ್ಟು ಹಾಕಬೇಕು. 3 ದಿನದ ಸಂತೆ ನಗು ನಗುತ್ತ ಬಾಳಬೇಕು, ದ್ವೇಷ ಎಂಬ ಕಂತೆ ನೀ ಸುಟ್ಟು ಹಾಕಬೇಕು.
ನಿಷೇಧಿಸಿ, ನಿರ್ಬಂಧಿಸಿ, ತಡೆಗಟ್ಟಿ ಅನ್ನುವಂತಹ ಒಂದು ಆಗ್ರಹವನ್ನ ಮಾಡ್ತಾ ಅಭಿಯಾನವನ್ನ ಬೆಳಗ್ಗೆ ಇದೇ ಯಾದಗಿರಿ ಜಿಲ್ಲೆಯ ಯಾದಗಿರಿ ತಾಲೂಕಿನ ಯರಗೋಳ ಗ್ರಾಮದಲ್ಲಿ ಒಂದು ಕಾಲ್ನಡಿಗೆ ಜಾಥಾ ಪಥಸಂಚಲನ ಮಾಡಿ ಊರಿನಲ್ಲಿ, ಆ ಯರಗೋಳ ದೊಡ್ಡ ಗ್ರಾಮ, ಒಂದು 5,000 ಜನಸಂಖ್ಯೆ ಇರುವಂತಹ ಗ್ರಾಮ, ಆ ಊರಿನಲ್ಲಿ ಇವತ್ತೊಂದು ಸಭಾ ಕಾರ್ಯಕ್ರಮವನ್ನ ಮಾಡಿ ಈಗ ಸುರಪುರಕ್ಕೆ ಬಂದಿದ್ದೀವಿ. ಬಹಳ ಸಂತೋಷ ಆಯಿತು ನನಗೆ. ಸ್ವಾತಂತ್ರ್ಯ ಹೋರಾಟದ ಒಂದು ಹಿನ್ನೆಲೆ ಇರುವಂತಹ ಗ್ರಾಮ ಸುರಪುರದ ನಾಯಕರು ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿದಂತವರು. ಅದೇ ರೀತಿಯಾಗಿ ಇವತ್ತು ಬಹಳ ಉತ್ತಮ, ಬಹಳ ಚೆನ್ನಾಗಿರುವಂತಹ ಒಳ್ಳೆಯ ಗಾಂಧಿ ಪ್ರತಿಮೆ ಸುರಪುರದಲ್ಲಿದೆ. ಆ ಗಾಂಧಿ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ ಗಾಂಧೀಜಿಯವರು ಕಂಡ ಕನಸು ಮದ್ಯ ನಿಷೇಧ ಆಗಬೇಕು ಈ ದೇಶದಲ್ಲಿ. ನನಗೆ ಒಂದು ದಿನ ದೇಶದ ಆಡಳಿತ ನಡೆಸುವಂತ ಅವಕಾಶ ಸಿಕ್ಕರು ನಾನು ಮಾಡುವಂತ ಮೊದಲ ಕೆಲಸ ಅಂದ್ರೆ ಮದ್ಯಪಾನ ನಿಷೇಧ ಮಾಡುವುದು ಅಂತ ಮಹಾತ್ಮ ಗಾಂಧೀಜಿಯವರು ಹೇಳ್ತಾರೆ. ಈ ದೇಶದ ನಿರ್ಮಾತೃಗಳಲ್ಲಿ ಅಗ್ರಗಣ್ಯರು ರಾಷ್ಟ್ರಪಿತ ನೇತಾಜಿ ಸುಭಾಷ್ ಚಂದ್ರ ಬೋಸ್ರೇ ಹೇಳಿದ್ರು, ರಾಷ್ಟ್ರಪಿತ ಯಾರು ಅಂದ್ರೆ ಅದು ಮಹಾತ್ಮ ಗಾಂಧೀಜಿ ಅಂತ. ಮಹಾತ್ಮ ಅಂದ್ರೆ ಯಾರು? ಮಹಾತ್ಮ ಅನ್ನುವಂತ ಬಿರುದು ಕೊಟ್ಟಿದ್ದು ಏನು ರವೀಂದ್ರನಾಥ್ ಠಾಗೂರ್. ಏನು ಗುರು ಅಂತಾರೆ, ಏನು ಋಷಿ ಅಂತಾರೆ, ರವೀಂದ್ರನಾಥ್ ಠಾಗೂರ್. ಸೊ ಹೀಗೆ ಇಡೀ ಪ್ರಪಂಚದಲ್ಲಿ ಅತಿ ವಿಶಿಷ್ಟವಾದಂತಹ ನ ಭೂತೋ ನ ಭವಿಷ್ಯತಿ ತರಹದ ಒಂದು ವ್ಯಕ್ತಿತ್ವ ಮಹಾತ್ಮ ಗಾಂಧೀಜಿ ಅವರು. ಸುರಪುರದಲ್ಲಿ ಇಂತಹ ಒಂದು ವೃತ್ತದಲ್ಲಿ ಬಹಳ ಅದ್ಭುತವಾದಂತಹ ಒಂದು ವಿಗ್ರಹ ಇಲ್ಲಿ ಇದೆ. ಬಹಳ ಚೆನ್ನಾಗಿ ಮೂಡಿ ಬಂದಿದೆ. ಗಾಂಧೀಜಿಯ ತತ್ವ ಆದರ್ಶಗಳನ್ನ ಪ್ರತಿಮೆಯ ಮೂಲಕ ಜನ ನೋಡ್ತಾ ಇದ್ದಾರೆ, ಅದನ್ನ ಪರಿಭಾವಿಸ್ಕೊಳ್ತಿದ್ದಾರೆ ಅಂತ ನಾನು ಭಾವಿಸ್ಕೊಳ್ತೀನಿ. ಇವತ್ತು ರಾಜ್ಯದ ಜನರಲ್ಲಿ ನಾನು ಕೇಳ್ಕೊಳ್ಳೋದೇನು ಅಂದ್ರೆ, ನಮ್ಮ ನಿಮ್ಮೆಲ್ಲರ ತೆರಿಗೆ ಹಣ ಇವತ್ತು ನೂರಾರು ಸಾವಿರಾರು ಲಕ್ಷಾಂತರ ಕೋಟಿ ರೂಪಾಯಿಗಳು. ನಮ್ಮ ರಾಜ್ಯ ಸರ್ಕಾರದ ವಾರ್ಷಿಕ ಬಜೆಟ್ ಅಂದ್ರೆ ಈ ಒಂದು ವರ್ಷದ ಬಜೆಟ್ 4 ಲಕ್ಷ ಕೋಟಿ ರೂಪಾಯಿಗಳು, ಅಂದ್ರೆ 400,000 ಕೋಟಿ ರೂಪಾಯಿಗಳು. ತುಂಬಾ ಸಮೃದ್ಧವಾದ ರಾಜ್ಯ ನಮ್ಮದು. ಹಾಗಾಗಿ ಇವತ್ತು ಅದು ಅನ್ನಭಾಗ್ಯ ಇರಬಹುದು, ಗೃಹಲಕ್ಷ್ಮಿ ಇರಬಹುದು, ಶಕ್ತಿ ಇರಬಹುದು, ಬಸ್ಸಿಂದಕ್ಕೆ ನಮ್ಮಂತ.